ನಮಸ್ಕಾರ ಪ್ರಜಾ ರಾಜ್ಯ ಕಾಣಾ ನ್ಯೂಸ್ಗೆ ಸ್ವಾಗತ ಮೊನ್ನೆ ರಾತ್ರಿ ನಾನು ಹಾಗೂ ಪೊಲೀಸ್ ಅವರು ನಾವು ಸಂಭಾಜಿ ಚೌಕ್ ಹತ್ರ ಹೋಗಿ ಛತ್ರಪತಿ ಸಂಭಾಜಿ ಮಹಾರಾಜ್ ಅವರ ಪುತ್ಲಿ ಅನಾವರಣ ಕಾರ್ಯಕ್ರಮ ಏನಿತ್ತು ಅದರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ ಸ್ಥಳದಲ್ಲಿ ಎಲ್ಲ ಮುಖಂಡರು ಹಾಗೂ ಗ್ರಾಮಸ್ಥರು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮ ಪ್ರೋಟೋಕಾಲ್ ಪ್ರಕಾರ ಆಗಬೇಕು ಹಾಗೂ ಅಲ್ಲಿರುವಂತ ನಲವತ್ತು ಓಣಿಗಳಲ್ಲಿ ಇರುವಂತ ಎಲ್ಲರನ್ನು ಓಣಿಗೆ ಅಟ್ಲೀಸ್ಟ್ ಒಂದು ನಾಲ್ಕು ಜನನು ಆಹ್ವಾನಿಸಿ ಅದೂರಿಯಾಗಿ ಕಾರ್ಯಕ್ರಮ ಮಾಡಬೇಕು ಅಂತ ಅವರು ಕೋರಿದ್ರು ಅದರಂತೆ ಅವಾಗ ನಾನು ಭರವಸೆ ಕೊಟ್ಟಿದ್ದೀವಿ ಸೂಕ್ತ ಸಮಯದಲ್ಲಿ ಎಲ್ಲ ಪ್ರೋಟೋಕಾಲ್ ಫಾಲೋ ಮಾಡಿಕೊಂಡು ನಾವು ಛತ್ರಪತಿ ಸಂಭಾಜಿ ಮಹಾರಾಜ್ ಅವರ ಪುತ್ಲಿ ಅನಾವರಣ ಎಲ್ಲ ಪ್ರೊಸೀಜರ್ ಫಾಲೋ ಮಾಡ್ಕೊಂಡು ಮಾಡ್ತೀವಿ ಆದ್ರೆ ನಿನ್ನೆ ಆಗಿರೋ ಕಾರ್ಯಕ್ರಮ ಏನಿದೆ ಅದು ಅನಧಿಕೃತವಾಗಿ ಆಗಿರೋ ಕಾರಣಕ್ಕಾಗಿ ನಾವು ಇಮಿಡಿಯೇಟ್ಲಿ ಪ್ರೊಸೀಜರ್ ಫಾಲೋ ಮಾಡಲಿಕ್ಕೆ ಎಲ್ಲ ಕ್ರಮಗಳನ್ನು ವಹಿಸ್ತೀವಿ ಇಲ್ಲಿ ಮಠ ಪ್ರೊಸೀಜರ್ ಅಲ್ಲಿ ಏನೇನಾಗಿದೆ ಒಂದು ನಿಮಿಷದಲ್ಲಿ ಮಾಡ್ತೀನಿ ಎರಡು ವರ್ಷ ಹಿಂದೆ ಕಾರ್ಪೊರೇಷನ್ ಇಂದ ಒಂದು ರೆಸಲ್ಯೂಷನ್ ಪಾಸ್ ಮಾಡಿ ಠರಾವ್ ಪಾಸ್ ಮಾಡಿ ಈ ನಮ್ಮ ಪುತ್ಲಿ ಅನಾವರಣ ಮಾಡಬೇಕಂತ ಅವರು ಬೇಡ್ಕೊಂಡಿದ್ರು ಅದಾದ ನಂತರ ಆವಾಗಿನ ಪೊಲೀಸ್ ಕಮಿಷನರ್ ಇಂದ ಒಂದು ಸಿ ಬಂದಿದೆ ಅಂತ ನನಗೆ ಮಾಹಿತಿ ಸಿಗುತ್ತೆ ನಂತರ ಸರ್ಕಾರಕ್ಕೆ ಪ್ರಸ್ತಾವನ ಪ್ರಸ್ತಾವನೆ ಹೋಗಿದೆ ಸರ್ಕಾರದಲ್ಲಿ ಸುಪ್ರೀಂ ಕೋರ್ಟ್ ಗೈಡ್ ಲೈನ್ಸ್ ಪ್ರಕಾರ ಡಿ ಸಿ ಅವರದ್ದು ಒಂದು ವರದಿ ಇರಬೇಕು ಹಾಗೂ ಅಲ್ಲಿರುವಂತ ರಸ್ತೆಗೆ ಹಾಗೂ ಸರ್ಕಲ್ಗೆ ಸಾರ್ವಜನಿಕ ಸ್ಥಳಕ್ಕೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳಿ ವರದಿ ಇರಬೇಕಂತ ಸುಪ್ರೀಂ ಕೋರ್ಟ್ ಆದೇಶದಂತೆ ಗೌರ್ಮೆಂಟ್ ಇಂದ ಅದು ತಿರಸ್ಕಾರ ಆಗಿ ಪುನಃ ನಮ್ಮ ಜಿಲ್ಲೆಗೆ ಬಂದಿದೆ ಮೊನ್ನೆ ನಾನು ಆಶ್ವಾಸನೆ ಕೊಟ್ಟಿದ್ದೀನಿ ಅದೇ ದಿವಸ ಹೋಗಿ ನಾನು ಸ್ಥಳ ಪರಿಶೀಲನೆ ಮಾಡಿದ್ದೀನಿ ಸ್ಥಳ ಪರಿಶೀಲನೆ ಮಾಡಿ ನಾನು ಸ್ವಲ್ಪ ಸಮಯ ಕೇಳಿದೆ ಈ ವರದಿ ಆದ್ರೆ ನಿನ್ನೆ ಸಂಜೆ ಅನಧಿಕೃತವಾಗಿ ಕಾರ್ಯಕ್ರಮ ನಡೆಸಿದ್ದಾರೆ ಛತ್ರಪತಿ ಸಂಭಾಜಿ ಮಹಾರಾಜ್ ಅವರ ಪುತ್ಲಿ ಅನಾವರಣಕ್ಕೆ ಎಲ್ಲ ಪಕ್ಷದವರು ಎಲ್ಲ ಧರ್ಮದವರು ಎಲ್ಲ ಜಾತಿಯವರು ಉತ್ಸುಕರಿದ್ದಾರೆ ಅವರು ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆಸಿ ಈ ಅನಾವರಣ ಆಗ್ಬೇಕಂತ ಹೇಳಿದ್ರು ಬೇರೆ ಯಾವುದೇ ಆಕ್ಷೇಪಣೆ ಇರ್ಲಿಲ್ಲ ಬರೀ ಒಂದೇ ಆಕ್ಷೇಪಣೆ ಏನಿತ್ತಂದ್ರೆ ಪ್ರೋಟೋಕಾಲ್ ಪ್ರಕಾರ ಆಗ್ಬೇಕು ಹಾಗೂ ಆ ಕಾರ್ಯ ಆ ಒಂದು ಪುತ್ಲಿ ಸುತ್ತಮುತ್ತಲ ಒಂದು ರೇಲಿಂಗ್ ಕೆಲಸ ಇನ್ನೂ ಪೆಂಡಿಂಗ್ ಇತ್ತು ಅಂತ ಹೇಳಿದ್ರು ಒಂದು ಲಿಫ್ಟ್ ಕೆಲಸ ಪೆಂಡಿಂಗ್ ಇತ್ತು ಅಂತ ಹೇಳಿದ್ರು ಸೊ ಪೆಂಡಿಂಗ್ ಇದ್ದಾಗ ಮಾಡಬಾರ್ದು ಅಂತ ಹೇಳಿ ಅವರದ್ದು ಆಕ್ಷೇಪಣೆ ಅದೆಲ್ಲ ಈಗ ನಾನು ಪರಿಶೀಲನೆ ಮಾಡಿದ್ದೀನಿ ನನ್ನ ರಿಪೋರ್ಟ್ ಅಲ್ಲಿ ಎಲ್ಲ ಪಾಯಿಂಟ್ಸ್ನು ಬರೆದು ಬಿಟ್ಟು ಪಾಸಿಟಿವ್ಲಿ ನಮ್ಮ ಮಾನ್ಯ ಛತ್ರಪತಿ ಸಂಭಾಜಿ ಮಹಾರಾಜ್ ಅವರ ಹುತ್ತಲಿ ಇನಾಗ್ರೇಷನ್ಗೆ ಎಲ್ಲ ಕ್ರಮಗಳನ್ನು ನಾನು ವಹಿಸ್ತೇನೆ ಮೊನ್ನೆ ನಾನು ಹೋಗಿ ಅಪೀಲ್ ಮಾಡುವಾಗ ಎಲ್ಲರೂ ಬಹಳ ಶಾಂತಿಯಿಂದ ವ್ಯಟ್ಟಿಸಿದ್ದಾರೆ ಅದಕ್ಕೋಸ್ಕರ ನಾನು ಎಲ್ಲ ಸ್ಥಳೀಯರಿಗೆ ಕೋಟಿ ಕೋಟಿ ಧನ್ಯವಾದಗಳು ಹೇಳಲಿಕ್ಕೆ ಬಯಸುತ್ತೇನೆ ಯಾವುದೇ ಲಾ ಅಂಡ್ ಆರ್ಡರ್ ಸಿಚುವೇಶನ್ ಉದ್ಭವ ಆಗಲಿಲ್ಲ ಬರೀ ನಮ್ಮ ಮಾತ ಮೇಲೆ ಸಾವಿರಾರು ಜನ ಶಾಂತಿ ಹಾಗೂ ಸಹಿಷ್ಣುತೆ ಈ ಒಂದು ಈ ಎರಡು ಪಾಯಿಂಟ್ಸ್ ಮೇಲೆ ಅವರು ಕಟ್ನಿಟ್ಟಾಗಿ ಅವರಿ ಅಲ್ಲಿ ವ್ಯರ್ಥನೆ ಮಾಡಿದ್ದಾರೆ ಅದ್ಧೂರಿಯಾಗಿ ಪ್ರೋಟೋಕಾಲ್ ಪ್ರಕಾರ ಕಾರ್ಪೊರೇಷನ್ ಮುಖಾಂತರ ಹಾಗೂ ಸ್ಥಳೀಯರ